ಹಲೋ, ಹಾಯ್, ನಮಸ್ತೆ. ಬಹಳ ದಿನಗಳ ನಂತರ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಇವತ್ತು ನಾನು ಒಂದು ಹೊಸ ಒಂದು ಹುಳಿಯ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ, ಇದು ಉಂಡೆ ಹುಳಿ ಅಂತ. ಸಾಮಾನ್ಯವಾಗಿ ಕಾಡಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇದು ಸಿಗುವಂಥ ಒಂದು ಹುಳಿ. ಇದನ್ನು ಬೇರೆ ಬೇರೆ ಹೆಸರಿಂದ ಕರೀತಾರೆ. ನಾವು ಅದನ್ನು ಉಂಡೆ ಹುಳಿ ಅಥವಾ ಕೆತ್ತೆ ಪುಳಿ ಅಂತ ಕರಿತೀವಿ. ನೋಡಿ, ಇವತ್ತು ಇದನ್ನು ನಾವು ಕೊಯ್ತಾ ಇದ್ದೀವಿ. ಇದು ಅದರ ಮರ. ಎಷ್ಟು ತುಂಬ ವರ್ಷ ಆಯಿತು ಈ ಮರಕ್ಕೆ. ಇದು ನಮ್ಮ ಮನೆ ಪಕ್ಕ ಇರುವಂಥದ್ದು. ನೋಡಿ, ಈಗಾಗಲೇ ಇದನ್ನು ಕೊಯ್ದು ಕೆಳಗೆ ಹಾಕಿದ್ದಾರೆ, ಎಲ್ಲ ಹೆಕ್ತಾ ಇದ್ದಾರೆ. ನೋಡಿ, ಇಲ್ಲಿ ಬುಟ್ಟಿಯಲ್ಲಿ ರಾಶಿ ಹಾಕಿದ್ದಾರೆ. ಈ ಹುಳಿ ತುಂಬ ಉಪಯೋಗಕ್ಕೆ ಬರುವಂಥದ್ದು. ಹುಳಿಯನ್ನು ಕಟ್ ಮಾಡಿ ಒಣಗಿಸಿ ಮತ್ತೆ ಅದನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಬೇರೆ ಬೇರೆ ರೀತಿಯ ಚಟ್ನಿ ಇರ್ಬೋದು ಅಥವಾ ಸಾಂಬಾರು ಇರ್ಬೋದು, ಅದಕ್ಕೆಲ್ಲ ಹಾಕ್ಬೋದು. ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿ, ಇದು ಇದಕ್ಕಿಂತಲೂ ದೊಡ್ಡದಾಗಿ ಬೆಳೆಯುತ್ತೆ, ಆದರೆ ಇಲ್ಲಿ ಮಾತ್ರ ಇದು ಚಿಕ್ಕದಾಗಿ ಬೆಳೆದಿದೆ.
ಮನೆ ಮೇಲೆ ಅರ್ಧ.
ಹ್ಮ್ ಹಂಗಿದೆ ನೋಡಿ.
ಪರಂದು ಪರಂದು
ಎಂತ ಪುಳಿ ಇದು?
ಚೆಂಡು ಪುಳಿ ಅಥವಾ ಕೆತ್ತೆ ಪುಳಿ.
ಚೆಂಡು ಪುಳಿ ಕೆತ್ತೆ ಪುಳಿ. ವಾವ್.
ಆರ್ಟೋಕಾರ್ಪಸ್ ಗೊಮೆಸಿಯಾನ.
ಏನು?
ಆರ್ಟೋಕಾರ್ಪಸ್ ಗೊಮೆಸಿಯಾನ ಬೊಟಾನಿಕಲ್ ನೇಮ್.
ಈ ಹುಳಿಯ ಬೊಟಾನಿಕಲ್ ನೇಮ್ ಆರ್ಟೋಕಾರ್ಪಸ್ ಗೊಮೆಸಿಯಾನಸ್ ಅಂತೆ ನೋಡಿ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಕೂಡ ಬಾಯ್ ಬಾಯ್, ಟೇಕ್ ಕೇರ್.